ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿಸ್ತಾ ಇದ್ದೇವೆ. ಅವರೊಂದಿಗೆ Sullia ದ ಪಟ್ಟಣ ಪಂಚಾಯತ್ ಶ್ರೀಮತಿ ಶಶಿಕಲಾ ನೀರಬಿದಿರೆ ಅವರು ಕೂಡ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಪಟ್ಟಣ ಪಂಚಾಯತ್ನ ಉಪಾಧ್ಯಕ್ಷರಾದ ಬುದ್ಧನಾಯಕ ಸರ್ ಅವರು ಕೂಡ ಈ ಒಂದು ಭಾಗವಹಿಸಿ ತಮ್ಮ ಅಮೂಲ್ಯ ಹಸ್ತದಿಂದ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕಾಗಿ ವಿನಂತಿಸ್ತಾ ಇದ್ದೇವೆ.
दीपो हरतु मे पापं शुभं कुरु त्वं कल्याणं धनसम्पदम्।
ದೀಪಂ ಜ್ಯೋತಿ ಪರಬ್ರಹ್ಮ.
ಮೇ ಒಂದಕ್ಕೆ ಕಾರ್ಮಿಕರ ದಿನಾಚರಣೆ ಆದರೆ ಪೌರ ಕಾರ್ಮಿಕರ ದಿನಾಚರಣೆ ನಾವು ಇವತ್ತು ಇಲ್ಲಿ ಆಚರಣೆ ಮಾಡ್ತಿದ್ದೇವೆ. ತುಂಬ ವರ್ಷದಿಂದ ಈ ಒಂದು ಕಾರ್ಮಿಕರ ದಿನಾಚರಣೆ ಆಚರಣೆ ಮಾಡಿಕೊಂಡು ಪೌರ ಕಾರ್ಮಿಕರು ನಮಗೆಲ್ಲರಿಗೂ ಅವರು ಆದರ್ಶ. ಮತ್ತು ನಮ್ಮ ಗ್ರಾಮ ಪಂಚಾಯತ್ ಇರ್ಬೋದು, ಇವತ್ತು ಪಟ್ಟಣ ಪಂಚಾಯತ್ ಇರ್ಬೋದು, ಈ ಪಟ್ಟಣ ಪಂಚಾಯತ್ ನಾವು ಆವರಣ ಎಲ್ಲ ಸ್ವಚ್ಛತೆ ಆಗಿರ್ಬೇಕಿದ್ರೆ ಅದನ್ನು ನೋಡಿಕೊಳ್ಳುವಂಥ ಜವಾಬ್ದಾರಿ ಅಧಿಕಾರಿಗಳಿಗೆ ಒಂದು ಪಾಲಾದರೆ, ಎರಡನೇ ಪಾಲು ಅದು ನಮ್ಮ ಕಾರ್ಮಿಕರ ಕರ್ತವ್ಯದಿಂದಾಗಿರ್ತದೆ. ಮೂರನೇ ಪಾಲು ಜನಪ್ರತಿನಿಧಿಗಳದಾಗಿರ್ತದೆ. ಇವತ್ತು ನಾನು ಕಳೆದ ಬಲ ಎರಡು ಸಲ ಕೂಡ ಬಾರಿ ಕಾರ್ಮಿಕರ ದಿನಾಚರಣೆ ಒಂದು ಸಲ ಇಲ್ಲಿ ಆಯಿತು, ಒಂದು ಸಲ ನಮ್ಮದು ತಾಲೂಕು ಪಟ್ಟಣ ಪಂಚಾಯತಿನ ಸಭಾಭವನದಲ್ಲಿ ಆಗಿತ್ತು. ಅಚ್ಚುಕಟ್ಟಾಗಿ ನಗರ ಈ ಒಂದು ಕಡ ನಮ್ಮ Sullia ಪಟ್ಟಣ ಪಂಚಾಯತಿನ ಕಾರ್ಯವೈಖರಿಯೊಟ್ಟಿಗೆ ಜನಪ್ರತಿನಿಧಿಗಳು ಮತ್ತು ಕಾರ್ಮಿಕರು ಮತ್ತು ಅಧಿಕಾರಿಗಳು ನಮ್ಮಲ್ಲಿ ಯಾವುದೇ ಭೇದ ಭಾವ ಇಲ್ಲ, ನಾವೆಲ್ಲ ಒಂದು ಎನ್ನುವ ಭಾವನೆಯಿಂದ ಈ ದಿನಾಚರಣೆ ಆಚರಣೆ ಮಾಡ್ತಿದ್ವಿ. ಇವತ್ತೆಲ್ಲರೂ ಖುಷಿ ಖುಷಿಯಾಗಿದ್ದಾರೆ. ಯಾವಾಗಲೂ ಅವರು ಕಸ ಎಕ್ಕದ, ಗುಡಿಸುದ, ನೀರು ತರುವುದು, ಪಂಪು ರಿಪೇರಿ ಮಾಡುವುದು ಅಥವಾ ಪೈಪ್ ಫಿಟ್ಟಿಂಗ್ ಮಾಡುವ ಈ ಕೆಲಸದಲ್ಲಿ ನಿರತರಾದವರಿಗೆ ಇವತ್ತೊಂದು ದಿವಸ ಆರಾಮವಾಗಿ ಎಲ್ಲರೊಟ್ಟಿಗೆ ಬೆರೆತು ಯಾವುದೇ ಟೆನ್ಷನ್ ಇಲ್ಲದೆ, ಅಲ್ಲಿಂದ ಫೋನ್ ಬರ್ತದೆ, ಇಲ್ಲಿಂದ ಫೋನ್ ಬರ್ತದೆ, ಯಾವುದನ್ನು ಟೆನ್ಷನ್ ಮಾಡಿಕೊಳ್ಳದೆ ಇವತ್ತು ನಿಮ್ಮ ದಿನವನ್ನು ಆಚರಣೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡು ಬಂದಿದ್ದಾರೆ. ಇವತ್ತು ಬರೀ ಕಾರ್ಯಕ್ರಮದ ಭಾಷಣ ಮಾತ್ರ ಕೇಳುವಂಥದ್ದು. ನಿನ್ನೆಯಿಂದ ನಿನ್ನೆ ಮೊನ್ನೆ ನಿಮಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಆಟೋಟ ಸ್ಪರ್ಧೆಗಳನ್ನು ಮಾಡಿ ವಿಜೇತರಾದವರಿಗೆ ಬಹುಮಾನದ ವಿತರಣೆ ಕೂಡ ಇದೆ.
ಇಲ್ಲಿ ಕಾರ್ಮಿಕರಿಗೆ ಅಂತೇಳಿ ಪರ್ಮನೆಂಟ್ ಆದವರಿಗೆ ಏಳು ಸಾವಿರದ ಚೆಕ್ ನೀಡುವಂಥ ಕಾರ್ಯಕ್ರಮ ಕೂಡ ಇವತ್ತಿದೆ, ಅವರನ್ನು ಗೌರವಿಸುವಂಥದ್ದು. ಅದೇ ಪರ್ಮನೆಂಟ್ ಆಗದವರಿಗೆ ಚೆಕ್ ಕೊಡಲಿಕ್ಕೆ ಬರುವುದಿಲ್ಲ ಅಂತೇಳಿ ಇವತ್ತು ಕುಕ್ಕರ್ ಕೊಡುವ ಒಂದು ಯೋಜನೆಯನ್ನು ಕೂಡ ಎಲ್ಲ ಸಮಿತಿಯವರು ಮತ್ತು ಅಧಿಕಾರಿ ನಿಮಗೆ ನೀವು ತುಂಬ ಅಭಿನಂದನೆಯನ್ನು ಸಲ್ಲಿಸಿದ್ದೇನೆ. ಈ ಒಂದು ಯೋಜನೆಯನ್ನು ಇಟ್ಕೊಂಡಿದ್ದೇವೆ. ಮತ್ತಿನ ಬಹುಮಾನ ಎಲ್ಲ ನೀವು ಗೆದ್ದವರಿಗೆ, ನಿಮ್ಮ ಮಕ್ಕಳು ಅಥವಾ ನಿಮ್ಮ ಮನೆಯ ಹೆಂಡತಿ ಗಂಡ ಕೆಲಸ ಮಾಡ್ತಾರೆ, ಹೆಂಡತಿ ಹೆಂಡತಿ ಕೆಲಸ ಮಾಡ್ತಾರೆ, ಗಂಡಂದಿರು ಬಂದಿದ್ದಾರೆ, ಮತ್ತು ಮಕ್ಕಳುಗಳು ಬಂದಿದ್ದಾರೆ. ಆ ಮಕ್ಕಳೆಲ್ಲ ಸ್ಪರ್ಧೆಯಲ್ಲಿ ಭಾಗವಹಿಸಿ ಇವತ್ತು ಬಹುಮಾನ ಇಟ್ಟಿಸಿಕೊಂಡಿದ್ದಾರೆ. ಅಂದ್ರೆ ಇವತ್ತು ನಮ್ಮೆಲ್ಲ ಇವತ್ತು ನರೇಂದ್ರ ಮೋದಿಯ, ಪ್ರಧಾನಿ ನರೇಂದ್ರ ಮೋದಿಯ ಸ್ವಚ್ಛ ಭಾರತ ಕಲ್ಪನೆಯನ್ನು ಪರಿಪೂರ್ಣ ಸಾಕಾರಗೊಳಿಸುವವರು ಯಾರಂತ ಹೇಳಿದ್ರೆ ನಿಮ್ಮಂಥ ಕಾರ್ಮಿಕರಿಂದ ಮಾತ್ರ ಸಾಧ್ಯ ಆಗಿದೆ. ನೀವೇ ಅದನ್ನು ಪರಿಪೂರ್ಣವಾಗಿ ಸಾಕಾರಗೊಳಿಸುವಂಥ ಕೆಲಸ ಮಾಡೋದಕ್ಕೆ ನಿಮಗೆ ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸಿದ್ದೇನೆ. ಇವತ್ತು ಎಲ್ಲ ರೀತಿಯಲ್ಲಿ ಎಲ್ಲ ಕಡೆ ಸ್ವಚ್ಛವಾಗಿ ನಾವು ಬೆಳಿಗ್ಗೆ ಎದ್ದ ತಕ್ಷಣ ನೋಡ್ತೇವೆ, ಮನೆಯಲ್ಲಿ ಊಟ ತಿಂಡಿ ಮಾಡಿದಾರ, ಕಾಫಿ ಕುಡಿದಾರ ಗೊತ್ತಿಲ್ಲ, ಅಂಥವರಿಗೆ ಸ್ವಚ್ಛ ಆಗ್ಬೇಕು. ಬೀದಿ ಬದಿಯಲ್ಲಿ ಇಡ್ಸಿಟ್ಕೊಂಡು ಆ ಕಸ ಪೊರಕೆ ಏನಿದೆ ಅದನ್ನೆಲ್ಲ ಗುಡಿಸುವಂಥದ್ದು. ಇವತ್ತು ನಾವು ಮನೆ ಮನೆಯಿಂದ ವೇಸ್ಟನ್ನು ಕೊಡಿ, ನಾವು ಸಪರೇಟ್ ಮಾಡಿ ಕೊಡಿ, ಆ ಘನತ್ಯಾಜ್ಯ ಬೇರೆ, ಮತ್ತೆ ನಮ್ಮ ಹಸಿ ಕಸ ಬೇರೆ, ಪ್ಲಾಸ್ಟಿಕ್ ಕಸ ಬೇರೆ ಮಾಡಿ ಅಂತ ಹೇಳಿದ್ರು ಕೂಡ ಕೆಲವೊಂದು ಮನೆಯಲ್ಲಿ ಒಟ್ಟಿಗೆ ತಂದು ಡಂಪ್ ಮಾಡಿರ್ತಾರೆ. ಅದನ್ನೆಲ್ಲ ವಿಲೇವಾರಿ ಬೇರೆ ಬೇರೆ ಮಾಡಿ ಅದನ್ನು ಸ್ವಚ್ಛ ಮಾಡುವಂಥ ಕೆಲಸವನ್ನು ಪೌರ ಕಾರ್ಮಿಕರು ಮಾಡ್ತಿದ್ದೀರಿ. ಅದ್ರ ಜೊತೆಗೆ ಇವತ್ತಿನ ಈ ಪರಿಸರದಲ್ಲಿ ಯಾವುದೇ ದೊಡ್ಡ ಬಿಲ್ಡರ್ ಇರ್ಬೋದು, ಎಷ್ಟು ದೊಡ್ಡ ಹೋಟೆಲ್ ಮಾಲೀಕ ಇರ್ಬೋದು, ಎಷ್ಟು ದೊಡ್ಡ ಶಿಕ್ಷಕರಿರ್ಬೋದು, ಅಥವಾ ಇನ್ನು ಸಂಸ್ಥೆ ನಡೆಸುವವರಿದ್ರು, ಅವರೆಲ್ಲರ ಆ ಭಾಗದ ಸ್ವಚ್ಛತೆ ಇರ್ಬೋದು, ನೀರಿನ ವ್ಯವಸ್ಥೆಯನ್ನೆಲ್ಲ ಪಟ್ಟಣ ಪಂಚಾಯತ್ ಮುಖಾಂತರ ನೀವು ಕಾರ್ಮಿಕರದನ್ನು ಯಶಸ್ವಿಗೊಳಿಸಿದ್ದೀರಿ. ಆ ಎಲ್ಲ ಕಾರ್ಯಕ್ರಮ ಇವತ್ತು ದೊಡ್ಡ ನಮ್ಮ ಕುರುಂಜಿಯವರಿದ್ದಾರೆ, ನಾವು ಆ, ವೆಂಕಟರಮಣ ಕುರುಂಜಿಯವರ ಇವತ್ತು ಸಂಸ್ಥೆ ಒಂದು ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡ್ತಿದ್ರೆ ಅದಕ್ಕೂ ಕೂಡ ನಮ್ಮಂಥವರು ಸಹಕಾರ. ಇವತ್ತು ಪಟ್ಟಣ ಪಂಚಾಯತಿನ ಕಾರ್ಮಿಕರ, ಅಲ್ಲಿ ಕೆಲಸ ಮಾಡುವ ಕಾರ್ಮಿಕರಿಂದಾಗಿ ಆ ಬಿಲ್ಡಿಂಗ್ನಲ್ಲಿ ಕೆಲಸಗಳಾಗುವಂಥದ್ದು, ಅಲ್ಲಿಯ ಪರಿಸರ ಸ್ವಚ್ಛತೆ ಇರ್ಬೋದು, ಯಾವುದೇ ಕಾರ್ಯಕ್ರಮ ಎಲ್ಲ ಆಗುವಂಥದ್ದು. ಒಂದು ಹೋಟೆಲ್, ದೊಡ್ಡ ಹೋಟೆಲ್ ಆಗಿರೋ ಫೈವ್ ಸ್ಟಾರ್ ಹೋಟೆಲ್ ಆದ್ರೂ ಕೂಡ ಅಲ್ಲಿ ಕಾರ್ಮಿಕರಿದ್ರೆ ಮಾತ್ರ ಆ ಹೋಟೆಲ್ ಸ್ವಚ್ಛವಾಗಿರ್ತದೆ. ಅಲ್ಲಿ ಉಚಿತ ಒಳ್ಳೊಳ್ಳೆ ರುಚಿಕರವಾದ ಅಡುಗೆಗಳನ್ನು ಮಾಡಿ ಬಡಿಸಲಿಕ್ಕೆ ಸಾಧ್ಯ ಇದೆ. ಅಲ್ಲಿ ಕೋಟ್ ಹಾಕುವವರು ಬೇರೆನೇ ಇರ್ತಾರೆ, ಆದರೆ ಅದರ ಹಿಂದೆ ಕೆಲಸ ಮಾಡುವಂಥ ನಿಮ್ಮಂಥ ಕಾರ್ಮಿಕರು ಅವರೆಲ್ಲಿ ಎದುರು ಬರುವುದಿಲ್ಲ, ಅವರೆಲ್ಲ ತೆರೆಮರೆಯಲ್ಲಿ ಕೆಲಸ ಮಾಡುವಂಥ ಅಂಥವರನ್ನು ಇವತ್ತು ಗುರುತಿಸಿ ಇವತ್ತು ನಮ್ಮ ನಗರ ಪಂಚಾಯತಿನ ಅಧ್ಯಕ್ಷೆ ಶಶಿಕಲಾರರ ನೇತೃತ್ವದಲ್ಲಿ ಎಲ್ಲ ಸದಸ್ಯರನ್ನು ಒಟ್ಟಿಗೆ ಕೂಡಿಸಿಕೊಂಡು ಒಳ್ಳೆಯ ಕೆಲಸವನ್ನು ಮಾಡ್ತಾರೆ. ಅದಕ್ಕೆ ನಗರ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರಿಗೆ ಕೂಡ ಅಭಿನಂದನೆ ಸಲ್ಲಿಸಿದ್ದೇನೆ. ಈ ಕಾರ್ಯಕ್ರಮ ನಿರಂತರ ನಡೀಲಿ, ಹೀಗೆ ಮುಂದೆ ಕೂಡ ನಿಮ್ಮೆಲ್ಲ ಕಾರ್ಮಿಕರು, ನಾವು ಕಾರ್ಮಿಕರು ಅಥವಾ ಅಧಿಕಾರಿ ಅಥವಾ ಜನಪ್ರತಿನಿಧಿ ಎಂಬ ಮೇಲು ಕೀಳು ಭಾವವನ್ನು ಬಿಟ್ಟು ನಾವೆಲ್ಲ ಒಂದಾಗಿ ಒಗ್ಗಟ್ಟಾಗಿ ಕೆಲಸ ಮಾಡುವ, ಈ ನಗರವನ್ನು ಅಭಿವೃದ್ಧಿ ಪಥದಟ್ಟಿಗೆ ಕೊಂಡೊಯ್ಯುವ Sullia ನಗರ ರಾಜ್ಯದಲ್ಲಿ ಪ್ರಥಮ, ರಾಷ್ಟ್ರದಲ್ಲಿ ಪ್ರಥಮ ನಗರವಾಗಿ ಹೊರಹೊಮ್ಮುವಂತೆ ಆಗಲಿ. ಆ ಎಲ್ಲ ಸ್ವಚ್ಛತೆ ಇರ್ಬೋದು, ಇನ್ನಿತರ ಯಾವುದೇ ಕಾರ್ಯಕ್ರಮಗಳೊಟ್ಟಿಗೆ ನಾವೆಲ್ಲ ಕೈ ಜೋಡಿಸಿಕೊಂಡು ಪಕ್ಷ ಭೇದ ಮರೆತು ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿ ನಮ್ಮ ನಗರ ಪಂಚಾಯತಿನ ಅಭಿವೃದ್ಧಿ ದೃಷ್ಟಿಯಿಂದ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡುವ ಅಂತ ಹೇಳುತ್ತಾ, ನನ್ನಿಂದ ಏನು ಸಹಕಾರ ಕೊಡಲಿಕ್ಕೆ ಸಾಧ್ಯವಿದೆ. ಈಗಾಗಲೇ ನಗರ ಪಂಚಾಯತಿನ ಶಶಿಕಲಾ ಅವರ ನೀರಬಿದಿರೆ ರಸ್ತೆಗೆ ನಲವತ್ತೈದು ಲಕ್ಷ ಇಟ್ಟು ಡಾಮ ಕಾಂಕ್ರೀಟ್ಕರಣ ಮಾಡಿಕೊಟ್ಟಿದ್ದಾರೆ. ಅವರ ಅವಧಿ ಮುಗಿಯೋದಕ್ಕೆ ಮೊದಲು ಆಗಲಿ ಅಂತೇಳಿ. ಅದೇ ಬುದ್ಧ ನಾಯಕರು ಕೂಡ ಕೇಳಿದ್ದಾರೆ ಅನುದಾನ. ಎಲ್ಲ ಸದಸ್ಯರ ರಸ್ತೆಗೆ ಕೂಡ ಅನುದಾನವನ್ನು ನಿಮ್ಮ ಅವಧಿ ಮುಗಿಯುವುದಕ್ಕೆ ಮೊದಲು ನಾನು ಖಂಡಿತ ಸ್ವಲ್ಪ ಸ್ವಲ್ಪ ಅವರಿಗೋಸ್ಕರ ಕೊಡದಿದ್ದರೂ ಹತ್ತತ್ತು ಲಕ್ಷ ಕೊಡುವಂತ ಯೋಜನೆಯನ್ನು ಮಾಡಿಕೊಂಡಿದ್ದೇನೆ. ಎಲ್ಲರೂ ನೀವೆಲ್ಲ ಒಳ್ಳೆಯ ಅಭಿವೃದ್ಧಿ ಕೆಲಸವನ್ನು ಮಾಡಿ ಮುಂದಿನ ದಿನದಲ್ಲಿ ಕೂಡ ಈ ನಗರ ಪಂಚಾಯಿತಿ ಉತ್ತರೋತ್ತರ ಅಭಿವೃದ್ಧಿಯನ್ನು ಹೊಂದುವಂತೆ ಆಗಲಿ. ಅದಕ್ಕೆಲ್ಲ ನಾವು ಬರೀ ಜನಪ್ರತಿನಿಧಿ ಮಾತ್ರ ಅಲ್ಲ, ನಮ್ಮ ಊರಿನಲ್ಲಿರುವ ಎಲ್ಲ ಗಣ್ಯರು, ಹಿರಿಯರು, ಮಾರ್ಗದರ್ಶಕರು, ಬೇರೆ ಬೇರೆ ಸಂಘ ಸಂಸ್ಥೆಯ ಸಲಹೆಗಾರರ ಎಲ್ಲರ ಸಲಹೆಯನ್ನು ತೆಗೆದುಕೊಂಡು ಉತ್ತಮ ಆ, ಪಟ್ಟಣ ಪಂಚಾಯಿತಿಯಾಗಿ ಹೊರಹೊಮ್ಮುವಂಥ ಕೆಲಸಗಳು ನಮ್ಮೆಲ್ಲರ ನೇತೃತ್ವದಲ್ಲಿ ಆಗಲಿ. ಅದಕ್ಕೆಲ್ಲ ದೈವ ದೇವರ ಆಶೀರ್ವಾದ ಇರಲಿ ಅಂತ ಆಶಿಸುತ್ತಾ ಅವಕಾಶಕ್ಕಾಗಿ ವಂದಿಸುತ್ತಿದ್ದೇನೆ. ಧನ್ಯವಾದ.
ಒಳ್ಳೆಯ ಮಾತುಗಳನ್ನು ಆಡಿದ್ದಾರೆ. ಆ, ನಮಗೆಲ್ಲ ಗೊತ್ತಿರುವ ಹಾಗೆ ಇವತ್ತು ಇಪ್ಪತ್ತ್ಮೂರನೇ ತಾರೀಕು, ಸೆಪ್ಟೆಂಬರ್ ಇಪ್ಪತ್ತ್ಮೂರನೇ ತಾರೀಕು ಮೇಡಮ್ ಹೇಗೆ ಕಾರ್ಮಿಕರ ದಿನಾಚರಣೆ ಮೇ ಒಂದು ಆಚರಣೆ ಮಾಡ್ತಾರೆ, ಅದೇ ರೀತಿ ಕಾರ್ಮಿಕರ ಅದೇ ರೀತಿ ಈ ಒಂದು ಪೌರ ಕಾರ್ಮಿಕರ ದಿನಾಚರಣೆಯನ್ನು ಸೆಪ್ಟೆಂಬರ್ ಇಪ್ಪತ್ತ್ಮೂರನೇ ತಾರೀಕಿಗೆ ನಡೆಸಿಕೊಂಡು ಬರತಕ್ಕಂಥದ್ದು ಆ, ಪ್ರತೀತಿಯಾಗಿದೆ. ಬಹುಶಃ ಆ ನಿಟ್ಟಿನಲ್ಲಿ Sulliaದಲ್ಲಿ ಕೂಡ ಎಲ್ಲ ಪೌರ ಕಾರ್ಮಿಕರನ್ನ ಸೇರಿಸಿಕೊಂಡು ಒಂದು ದಿನ ಬಿಡುವು ಮಾಡಿಕೊಟ್ಟು ಆ, ಅವರು ಕೂಡ ಸಮಾಜದ ಮುಖ್ಯವಾಹಿನಿಯಲ್ಲಿ ಇದ್ದೇವೆ ಅನ್ನುವಂಥದ್ದನ್ನು ಗುರುತಿಸಿಕೊಳ್ಳುವಂಥ ದೃಷ್ಟಿಯಿಂದ ಮತ್ತು ಅವರು ಕೂಡ ನಮಗಿಂತ ಕಡಿಮೆ ಇಲ್ಲ ಅನ್ನುವಂಥ ದೃಷ್ಟಿಯಲ್ಲಿ ಅವರಿಗೂ ಕೂಡ ಗೌರವವನ್ನು ಕೊಡುವ ದೃಷ್ಟಿಯಿಂದ ಈ ಒಂದು ದಿನಾಚರಣೆಯನ್ನು ನಾವು ಆಚರಣೆಯನ್ನು ಮಾಡಿಕೊಂಡು ಬರ್ತಿದ್ದೇವೆ ಅಂತೇಳಿ ನಾನಂತೂ ಭಾವಿಸಿದ್ದೇನೆ. ಆ, ನಾನು ಈ ಹಿಂದೆ ಕೂಡ ಒಂದು ಮಾತನ್ನು ಹೇಳಿದ್ದೇನೆ, ಇವತ್ತು ಕೂಡ ಅದನ್ನು ನೆನಪು ಮಾಡ್ತಾ ಇದ್ದೇನೆ. ಪೌರ ಕಾರ್ಮಿಕರು ಎಂದಾದಾಗ ನಾವು ಹೇಳತಕ್ಕಂಥ ಮಾತುಗಳು ಸಣ್ಣದಿರ್ಬೋದು, ಆದರೆ ಅವರು ಮಾಡತಕ್ಕಂಥ ಕೆಲಸ ಮಾತ್ರ Sullia ನಗರದಲ್ಲಿ ಯಾವ ಕೆಲಸ ನಿಂತರೂ ಅಡ್ಡಿ ಇಲ್ಲ, ಒಂದು ದಿನ ಎರಡು ದಿನ ನಿಂತರೂ ಅಡ್ಡಿ ಇಲ್ಲ. ಆದರೆ ಪೌರ ಕಾರ್ಮಿಕರ ಕೆಲಸ ಒಂದು ದಿನ ಎರಡು ದಿನ ನಿಂತಿತ್ತು ಅಂತ ಹೇಳಿದ್ರೆ Sullia ನಗರಕ್ಕೆ ಭಾರಿ ದೊಡ್ಡ ಹೊಡೆತ ಅಥವಾ ಒಂದು ಕೆಟ್ಟ ಹೆಸರು ಬರತಕ್ಕಂಥ ವ್ಯವಸ್ಥೆಗಳು ಆಗ್ತವೆ. ಕಾರಣ ಅಷ್ಟೇ, ಯಾವುದು ನಾವು ಸಿಟಿಯನ್ನು ಕ್ಲೀನ್ ಮಾಡದೇ ಹೋಗಿರತಕ್ಕಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಕೂಡ ಪಂಚಾಯತಿನ ಕಡೆಗೆ ಮುಖ ಮಾಡತಕ್ಕಂಥ ಸಂದರ್ಭ ಅಥವಾ ಪಂಚಾಯತಿನ ಟೀಕೆ ಮಾಡತಕ್ಕಂಥ ಸಂದರ್ಭ ಆ, ಎಲ್ಲವೂ ಇರ್ತದೆ. ಬಹುಶಃ ಅದನ್ನ ಕಾಪಾಡುವಂಥದ್ದು, ನಮ್ಮ ಪಂಚಾಯತಿ ಕಾಪಾಡುವಂಥದ್ದು, ಆ ಮಾತುಗಳು ಬರಬಾರ್ದು ಅನ್ನುವಂಥ ಕಾಪಾಡುವಂಥದ್ದು ಬಹುಶಃ ನಿಮ್ಮಗಳ ಮುಖಾಂತರ, ನೀವು ಪೌರ ಕಾರ್ಮಿಕರ ಮುಖಾಂತರ ಅನ್ನುವಂಥದ್ದನ್ನ ನಾವಿಲ್ಲಿ ತಿಳ್ಕೊಳ್ಬೇಕಾಗಿರತಕ್ಕಂಥ ಅನಿವಾರ್ಯತೆ ಇದೆ. ಹೇಗೆ ನಮ್ಮ ದೇಶವನ್ನ, ನಮ್ಮ ದೇಶದ ಗಡಿಯನ್ನ ಕಾಯತಕ್ಕಂಥ ಏನು ನಮ್ಮ ಸೈನಿಕರು ರಾತ್ರಿ ಇಡೀ ನಾವು ಗಾಢ ನಿದ್ದೆಯಲ್ಲಿದ್ದರೆ ರಾತ್ರಿ ಇಡೀ ಗಡಿಯನ್ನು ಕಾಯತಕ್ಕಂಥ ಜನ ಅವರು. ಆದರೆ ಅದಕ್ಕೆ ನಿಮ್ಮನ್ನು ಹೋಲಿಸುವುದಾದರೆ ನಾವು ರಾತ್ರಿ ಇಡೀ ನಿದ್ದೆ ಮಾಡಿ ಬೆಳಗಿನ ಸಿಹಿ ನಿದ್ದೆಯಲ್ಲಿ ಏಳತಕ್ಕಂಥ ಸಂದರ್ಭದಲ್ಲಿ ನೀವು ಇಡೀ Sullia ನಗರವನ್ನ ಕ್ಲೀನ್ ಮಾಡಿ ನಮಗೆ ಬಹುಶಃ ಸುಂದರ Sulliaವನ್ನು ಕೊಡಿಸತಕ್ಕಂಥ ಕೆಲಸವನ್ನ ಅಥವಾ ಒಂದು ಸ್ವಚ್ಛತೆಯ Sulliaವನ್ನು ಕೊಡತಕ್ಕಂಥ ಕೆಲಸವನ್ನ ನೀವು ಕೂಡ ಪೌರ ಕಾರ್ಮಿಕರು ಮಾಡ್ತಾ ಇದ್ದೀರಿ ಅನ್ನುವಂಥ ಕಾರಣದಿಂದ ಬಹುಶಃ ನಿಮ್ಮನ್ನು ಕೂಡ ನಾನು ಆ ಒಂದು ವರ್ಗದ ಜೊತೆಗೆ ಆ, ಒಂದು ತುಲನೆ ಮಾಡತಕ್ಕಂಥ ಮಾತನ್ನು ಆಡಿದ್ದೇನೆ ಅಂತೇಳಿ ನಾನು ಭಾವಿಸಿದ್ದೇನೆ. ಬಹುಶಃ ಆ ನಿಟ್ಟಿನಿಂದ ನೀವು ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಬರ್ತಾ ಇದ್ದೀರಿ. ಆ, ಇಷ್ಟು ನಾವು ಮಾಡಿಕೊಂಡು ಬಂದರೂ ಕೂಡ ನಿಮ್ಮ ಅಭ್ಯುದಯ ಆಗಬೇಕು. ನಿಮಗೂ ಕೂಡ ಹೇಳಿದಾಗೆ ಐದು ಎಕರೆ ಜಾಗ ಆ, ಏನು ನಮಗೆ ಕಸಕ್ಕೆ ಮತ್ತು ನಿಮಗೆ ಆ, ನಿಮ್ಮ ಏನು ವಸತಿ ಸೌಕರ್ಯಗಳಿಗೆ ಜಾಗ ಬೇಕು ಅನ್ನುವಂಥದ್ದು ನಾವು ಬಹಳ ದಿನದಿಂದ ಆ, ಮಾತಾಡ್ತಾನೆ ಬರ್ತಾ ಇದ್ದೇವೆ. ನಾವು ಶಾಸಕರ ಎದುರಲ್ಲಿ ಹೇಳಿದ ತಕ್ಷಣ ಬಹುಶಃ ಶಾಸಕರಿಗೆ ಅದನ್ನು ಕೊಡುವಂಥದ್ದಕ್ಕೆ ಸಾಧ್ಯತೆಗಳಾಗ್ತಾ ಇಲ್ಲ. ಆದರೆ ಅದನ್ನು ಕೊಡಬೇಕಾಗಿರತಕ್ಕಂಥ ಕೆಲಸ ನಮ್ಮ ತಹಸೀಲ್ದಾರ್ ಕೊಡಬೇಕು. ನಮ್ಮ ಮನವಿಯನ್ನು ಸ್ವೀಕಾರ ಮಾಡಿ, ನಮ್ಮ ಮನವಿ ಇವತ್ತಿನ ನಿನ್ನೆ ಮನವಿ ಅಲ್ಲ, ನಮ್ಮ ಮನವಿ ಬಹಳ ದಿನಗಳಿಂದ ನಮ್ಮದಿದೆ. ನಮಗೆ ತಹಸೀಲ್ದಾರವರು ಅಥವಾ ರೆವಿನ್ಯೂ ಇಲಾಖೆಯವರು ನಮಗೆ ಇದಕ್ಕೆ ಜಾಗವನ್ನು ಗುರುತಿಸಿಕೊಡತಕ್ಕಂಥ ಕೆಲಸವನ್ನು ಮಾಡಬೇಕಾಗಿದೆ. ಆದರೆ ಇವತ್ತು ಉದ್ಘಾಟನೆಗೆ ಅಂತ ಬರ್ತಾರೆ ಅವರು, ಕಾರ್ಯಕ್ರಮ ಮುಗಿಯುವ ಮುಂದೆ ಹೋಗುವುದಾದ್ರೆ ನಮ್ಮ ಅಹವಾಲುಗಳನ್ನ ಯಾರಿಗೆ ಹೇಳಬೇಕಾಗಿದೆ? ಕಂದಾಯ ಇಲಾಖೆಗೆ ಹೇಳಬೇಕಾಗಿದೆ ಅಥವಾ ಬರೀ ನಾವು ಹೀಗೆ ಗಾಳಿಯಲ್ಲಿ ಗುಂಡಾರಿಸಿದರೆ ಸಾಕಾಗ್ತದ? ಅವರು ಜವಾಬ್ದಾರಿಯುತ ಮುಖ್ಯಾಧಿಕಾರಿಯವರೇ, ನೀವು ಜವಾಬ್ದಾರಿಯುತ ಸ್ಥಾನದಲ್ಲಿ ನೀವು ಕೂಡ ಇದ್ದೀರಾ, ನಿಮ್ಮ ಜವಾಬ್ದಾರಿ ನೀವು ಇದೆ. ನಿಮ್ಮ ಜವಾಬ್ದಾರಿ ಇರುವಂತ ನೆಲೆಯಲ್ಲಿ ನೀವು ಅವರನ್ನ ಇವತ್ತು ನಿಲ್ಲಿಸ್ಕೊಳ್ಬೇಕಾಗಿದೆ. ನಿಲ್ಲಿಸಿಕೊಂಡು ನೀವು ನಮ್ಮ ಅಹವಾಲುಗಳು, ಯಾರು ನಮ್ಮ ಪೌರ ಕಾರ್ಮಿಕರ ಅಹವಾಲುಗಳನ್ನು ಕೇಳಿಸತಕ್ಕಂಥ ಕೆಲಸವನ್ನ ಮಾಡಬೇಕಾಗಿತ್ತು. ಆದರೆ ಕೇ ಮಾಡಲಿಲ್ಲ. ಆದರೆ ನಿಮ್ಮ ಮೂಲಕ ವಿನಂತಿಯನ್ನು ಮಾಡತಕ್ಕಂಥದ್ದು, ಇನ್ನಾದರೂ ನೀವು ಅದಕ್ಕೆ ಜಾಗವನ್ನು ಗುರುತಿಸಿಕೊಡತಕ್ಕಂಥ ಕೆಲಸಕ್ಕೆ ಅವರ ಹತ್ರ ವಿನಂತಿಯನ್ನು ಮಾಡ್ತೀರಿ ಅನ್ನುವಂಥ ಭಾವನೆ ನನ್ನ ಹತ್ರ ಇದೆ. ಜೊತೆ ಜೊತೆಗೆ ನಾನು ನಿನ್ನೆ ಮೊನ್ನೆ ಪತ್ರಿಕೆಯನ್ನು ನೋಡಿದೆ, ಅಲ್ಲೆಲ್ಲೋ ಒಂದು ಕಡೆಯಲ್ಲಿ ನಮ್ಮ ಕಲ್ಚರ್ ಪೇಯಲ್ಲಿ ಕಸ ತುಂಬಿ ತುಳುಕುತ್ತಾ ಇದೆ, ಅದಕ್ಕೆ ವ್ಯವಸ್ಥೆಗಳಾಗಿಲ್ಲ ಅನ್ನುವಂಥದ್ದು. ಇದು ಕೂಡ ನಗರ ಪಂಚಾಯತಿನವರ ಕಷ್ಟ ತಪ್ಪಿನಿಂದ ಆಗಿರತಕ್ಕಂಥದ್ದಲ್ಲ. ಅಲ್ಲಿ ಕೂಡ ನಮಗೆ ಸರಿಯಾಗಿರತಕ್ಕಂಥ ಸ್ಥಳದ ಅಭಾವ ಇರುವ ಕಾರಣಕ್ಕಾಗಿ, ಅದೇನೋ ಸ್ವಲ್ಪ ಜಾಗ ಕೊಟ್ಟಿರುವ ಕಾರಣಕ್ಕಾಗಿ ನಮ್ಮ ಕಸವನ್ನು ನಿರ್ವಹಣೆ ಮಾಡುವಂಥದ್ದಕ್ಕೆ ನಮಗೆ ಕಷ್ಟ ಸಾಧ್ಯ ಆಗಿದೆ. ಒಂದಂತೂ ಇರ್ಬೋದು, ಮೆಷಿನ್ ಹಾಲಾಗಿರ್ಬೋದು, ಅದು ಅದೆಲ್ಲ ತಾತ್ಕಾಲಿಕ. ಆ ಮೆಷಿನ್ ಹಾಲಾಗಿರ್ತಕ್ಕಂಥದ್ದೆಲ್ಲವೂ ತಾತ್ಕಾಲಿಕ. ಆದರೆ ಶಾಶ್ವತ ಪರಿಹಾರ ಆಗಬೇಕಾಗಿರತಕ್ಕಂಥದ್ದು ನಮಗೆ ಅಲ್ಲಿ ಶಾಶ್ವತವಾಗಿ ಸ್ಥಳ ನಮಗೆ ನಿಗದಿಪಡಿಸತಕ್ಕಂಥ ಕೆಲಸಗಳಾಗಬೇಕಾಗಿದೆ. ಅದನ್ನು ಕೂಡ ನಾವು ಹೇಳತಕ್ಕಂಥದ್ದು ನಮ್ಮ ಅಧಿಕಾರಿಗಳು ಅದನ್ನು ಮಾಡಬೇಕಾಗಿದೆ. ಬಹುಶಃ ಕಿವಿ ಹಿಂಡತಕ್ಕಂಥ ಕೆಲಸವನ್ನು ಶಾಸಕರು ಮಾಡಬೇಕಾಗಿದೆ ಅಂತೇಳಿ ನಾನು ಭಾವಿಸಿದ್ದೇನೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಆ ಅಧಿಕಾರಿಗಳ ಕಿವಿಯನ್ನು ಹಿಂಡಿ ನಮಗೆ ಈ ಎರಡು ಜಾಗಗಳನ್ನು ಕೊಡಿಸತಕ್ಕಂಥ ಕೆಲಸವನ್ನ ನಮ್ಮ ಶಾಸಕರು ಮಾಡಬೇಕು ಅನ್ನುವಂಥ ಕಳಕಳಿಯ ವಿನಂತಿಯನ್ನ ಮೇಡಮ್ ನಿಮ್ಮ ಹತ್ರ ನಾನು ಮಾಡಿಕೊಳ್ತಾ ಇದ್ದೇನೆ. ಇದು ಟೀಕೆ ಅಲ್ಲ, ನಾನು ನಿಮ್ಮ ಹತ್ರ ಮಾಡಿಕೊಳ್ತಾ ಇದ್ದೇನೆ.
ನಾವು ಯಾವಾಗಲೂ ಮಾತಾಡ್ತಾ ಇಲ್ಲ, ನಾವು ಕಾರ್ಯಗತ ಆಗ್ಬೇಕಾಗಿದೆ. ಕಾರ್ಯಗತ ಆಗ್ಬೇಕಾಗಿದೆ ಅಂದ್ರೆ ನಾವು ಕಟುವಾಗಿ ಮಾತಾಡತಕ್ಕಂಥ ಕೆಲಸಗಳು ಕೂಡ ಇಲ್ಲಿ ಮಾಡಬೇಕಾಗಿದೆ. ನೀವು ಸೂಚನೆಗಳನ್ನ ಅವರಿಗೆ ಕೊಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಮತ್ತೆ ತಾವು ಒಂದು ಮಾತನ್ನು ಹೇಳಿದ್ರಿ, ಆ, ಅದೇನು ಬಹುಶಃ ತಾರತಮ್ಯ ಅಂತ ಕಾಣ್ತದೆ, ಅಧ್ಯಕ್ಷರಿಗೆ ಮತ್ತೆ ಉಪಾಧ್ಯಕ್ಷರಿಗೆ ಎಲ್ಲ ಜಾಗ ಎಲ್ಲ ಏನೋ ಸ್ವಲ್ಪ ಅನುದಾನ ಕೊಡ್ತೀವಿ ಅಂತ ಹೇಳಿದಿರಿ. ಇರ್ಬೋದು, ತಮಾಷೆಗೆ ಹೇಳಿದ್ದೇನೆ, ಇರ್ಬೋದು ಇರ್ಬೋದು. ಅವರು ಕೇಳಿದ್ದಾರೆ, ಅವರು ಕೊಡ್ತೀರಿ, ಅದು ನಿಮ್ಮ ಜವಾಬ್ದಾರಿ. ಆದ್ರೆ ನೀವು ಅವರಿಗೇನೇ ಕೊಡಿ, ನಾನು ನಾವು ಅಂದುಕೊಂಡಿದ್ದೇವೆ, ಹಾ ಎಲ್ಲರಿಗೂ ಕೊಡ್ತೀರಾ, ಆಯ್ತು, ಅವರಿಗೇನೇ ಕೊಟ್ಟರು ನಾನು ಅಂದುಕೊಂಡಿದ್ದೇನೆ. ಅದು Sullia ನಗರದ ಸರ್ವಾಂಗೀಣ ಅಭಿವೃದ್ಧಿಗೆ ಕೊಡತಕ್ಕಂಥ ಹಣ ಅಂತ ನಾನು ಭಾವಿಸಿಕೊಂಡಿದ್ದೇನೆ. ಆದ್ರೆ ನಮ್ಮದು ಇನ್ನು ಎರಡು ತಿಂಗಳು ಮಾತ್ರ ಇರುವಂಥದ್ದು, ನಮ್ಮದು ಅಧಿಕೃತವಾಗಿ ಎರಡು ತಿಂಗಳು ಮಾತ್ರ ಇರುವಂಥದ್ದು. ಈ ಅವಧಿಯ ಒಳಗಡೆ ಇದನ್ನ ನಾವು ಏನು ನಿಮ್ಮಿಂದ ತಕೊಂಡು ನಾವು ಕಾಮಗಾರಿಗಳನ್ನು ಮಾಡಬಹುದಾ ಅನ್ನುವಂಥ ಪ್ರಶ್ನೆಗಳು ನಮ್ಮ ಹತ್ರ ಸಹಜವಾಗಿ ಉದ್ಭವ ಆಗ್ತಾ ಇದೆ. ಹಾಗಾಗಿ ಅತಿ ಶೀಘ್ರದಲ್ಲಿ ಅದನ್ನು ಕೊಡಬೇಕು. ಇವತ್ತಿಂದ ನಾಳೆಗೆ ಅಲ್ಲ, ನೀವು ಅಲ್ಲಿ ಕೊಟ್ಟಿದ್ದೀರಿ ಅಂತ ಹೇಳಿದ್ರಿ, ಅದಕ್ಕೆ ಹೇಳಿದ್ರು. ಏನೇ ಇರಲಿ, ಕೊಟ್ಟಾಗ ಸರ್ಕಾರ ಕೊಟ್ಟಾಗ ನಾವು ಮಾಡೋಣ. ಬಹುಶಃ ನಿಮ್ಮ ಸಂಪೂರ್ಣ ಸಹಕಾರ ನಮಗೆ ಬೇಕಾಗಿದೆ. ಆದರೆ ವಿಶೇಷವಾಗಿ ನಿಮ್ಮ ಹತ್ರ ಒಂದು ವಿನಂತಿ ಮಾಡ್ತಾ ಇದ್ದೇನೆ. ನನಗೆ ತತ್ಕಾಲ ನನ್ನ ವಾರ್ಡ್ ಅಲ್ಲ, ಕಾಯತೋಡಿ ದೇವಸ್ಥಾನ ದೇವ ದೇವಸ್ಥಾನಕ್ಕೆ ನಾವು ಹೋಗ್ತಾ ಇದ್ದೇವೆ. ಕಾಯತೋಡಿ ದೇವಸ್ಥಾನಕ್ಕೆ ಹೋಗತಕ್ಕಂಥ ರಸ್ತೆ ಸಂಪೂರ್ಣ ಹಾಳಾಗಿದೆ. ನಮಗೆ ಒಂದು ಕಾಯಕಲ್ಪ ಅನ್ನುವಂಥ ರೀತಿಯಲ್ಲಿ ಅಟ್ಲೀಸ್ಟ್ ಪ್ಯಾಚ್ ವರ್ಕಿಗೆ ಆದರೂ ತಾವು ಅದಕ್ಕೆ ಧನ ಸಹಾಯವನ್ನು ಮಾಡಿ, ಅಂದ್ರೆ ಅನುದಾನವನ್ನು ಮಾಡಿ ಕೊಟ್ಟು ನಮ್ಮ ಭಕ್ತರ ಭಕ್ತರ ಬಹುಶಃ ನಂಬಿಕೆ ನಿಮ್ಮ ಮೇಲೆ ಇರಬೇಕು ಅನ್ನುವಂಥದ್ದನ್ನ ನಾನೊಂದು ನಿಮ್ಮ ಹತ್ರ ಕೇಳಿಕೊಂಡಿದ್ದೇನೆ. ಆಮೇಲೆ ಎರಡನೇ ಮಾತು, Sullia ನಗರದಲ್ಲಿ ಸಂಪೂರ್ಣ ನಮಗೆಲ್ಲ ಮುಖ ಎತ್ತಿಕೊಂಡು ನಡೆಯುವಂಥ ಸಾಧ್ಯತೆಗಳಿಲ್ಲ, ಆಗ್ತಾನೇ ಇಲ್ಲ. ಪ್ರತಿದಿನ ನಮ್ಮನ್ನು ಟೀಕೆ ಮಾಡತಕ್ಕಂಥ ವ್ಯವಸ್ಥೆಗಳಾಗಿದೆ. ನಾನು ನಿಮ್ಮ ಮುಖೇನ ನಾವು ಹೇಳ್ತಕ್ಕಂಥದ್ದು, Sullia ನಗರದಲ್ಲಿ ಯಾವಾಗ ಐವತ್ತೆಂಟು ಕೋಟಿಯ ಏನು ಟೂ ಅದು ಎಂತ ಟೂ ಅಂತ ಹೇಳುದು, Amrit two two point zero, Amrit two point zero ಈ ಕಾಮಗಾರಿ ಯಾವಾಗ ಪ್ರಾರಂಭ ಆಗಿದೆನೋ ಒಂದು ವರ್ಷಗಳ ಹಿಂದೆ ಅಂತ ಚಿನ್ನದಂತ ಕಾಂಕ್ರೀಟ್ ರಸ್ತೆಯನ್ನು ಎಲ್ಲಿ ಹಾಕಿದ್ದಾರೆ, ಅಗದು ಹಾಕಿದ್ದಾರೆ. ಅದನ್ನ ಒಂದು ವರ್ಷದಿಂದ ಅದನ್ನ ಪ್ಯಾಚ್ ವರ್ಕ್ ಮಾಡಲಿಕ್ಕೆ ಅವರಿಗೆ ಆಗ್ಲಿಲ್ಲ ಅಂತ ಹೇಳಿದ್ರೆ ನಮಗೆ ಇನ್ನು ಎರಡು ತಿಂಗಳು, ನಮ್ಮ ಅಧಿಕೃತವಾಗಿ ಎರಡು ತಿಂಗಳು ಮತ್ತೆ ಸ್ಟೇ ಆಗ್ತದೆ ಮತ್ತೊಂದು ಆಗ್ತದೆ ನಂತರದ ಪ್ರಶ್ನೆ. ಎರಡು ತಿಂಗಳಲ್ಲಿ ನಾವು ಅದನ್ನ ಸರಿಪಡಿಸಲಿಕ್ಕೆ ಸಾಧ್ಯತೆಗಳಾಗ್ತವೆ. ಅವರಿಗೆ ಯಾರು ಹೇಳತಕ್ಕಂಥದ್ದು? ನಮ್ಮ ವೀರಮಂಗಲಕ್ಕೆ ಹೋಗುವ ರಸ್ತೆ ಸಂಪೂರ್ಣ ಇಳಿ ಹಾಕಿದ್ದಾರೆ, ಅದೇ ಕಾಯಕೋಟಿ ಹೋಗುವಂತ ರಸ್ತೆ ಇಳಿ ಹಾಕಿದ್ದಾರೆ, ನಮ್ಮ ಆ, ಎಲ್ಲಿ ಆಲೆಟ್ಟಿ ರಸ್ತೆಯನ್ನು ಸಂಪೂರ್ಣ ಇಳಿ ಹಾಕಿದ್ದಾರೆ, ಮುಖ್ಯ ರಸ್ತೆಯನ್ನು ಕೂಡ ಇಳಿ ಹಾಕಿದ್ದಾರೆ. ನಾವು ಹೇಗೆ ಹೋಗುವಂಥದ್ದು ಹೇಳಿ?
ನಾವು ಶೇಟ್ ಇದ್ದಾರೆ, ನಮ್ಮ ಆ ಶೇಟ್ ನಮ್ಮ ಸ್ಥಾಯಿ ಸಮಿತಿ ಅಧ್ಯಕ್ಷರು, ಅವರ ರಸ್ತೆ ಸಂಪೂರ್ಣ ಅಲ್ಲಿ ನಾವು ಎಲ್ಲಿ ವಾಹನ ಓಡಾಡಲಿಕ್ಕೆ ಸಾಧ್ಯತೆಗಳಾಗ್ತಾ ಇಲ್ಲ. ಸೊ ಇದಕ್ಕೆ ಯಾರು ಕಾಯಕಲ್ಪವನ್ನು ಮಾಡತಕ್ಕಂಥವ್ರು, ಇದನ್ನ ಕೇಳತಕ್ಕಂಥವ್ರು ಯಾರು ಅನ್ನೋ ಪ್ರಶ್ನೆಯನ್ನ ಸಹಜವಾಗಿ ನಾವಿಲ್ಲಿ ಎತ್ತಬೇಕಾಗಿರ್ತಕ್ಕಂಥ ಸಂದರ್ಭ ಬಂದಿದೆ. ಹಾಗಾಗಿ ನಿಮ್ಮ ಮುಖೇನ ನಾವು ವಿನಂತಿಯನ್ನು ಮಾಡತಕ್ಕಂಥದ್ದು, ಅತಿ ಶೀಘ್ರದಲ್ಲೇ ಈ ಕಾಮಗಾರಿಗೆ ಏನಾದರೂ ಕಾಯಕಲ್ಪವನ್ನು ಮಾಡಬೇಕು. ಇಲ್ಲದೆ ಹೋದರೆ ಮುಂದಿನ ದಿನಗಳಲ್ಲಿ ನಾವು ಪಂಚಾಯತಿ ಸಭೆಯಿಂದ ಬಹಿಷ್ಕರಿಸಬೇಕಾಗ್ತದೆ ಅನ್ನುವಂಥ ವಿಚಾರವನ್ನು ನಾನು ಮಾತ್ರ ಅಲ್ಲ, ನಮ್ಮ ಇಡೀ ಇದರಲ್ಲಿ ಕಾಂಗ್ರೆಸ್ ಬಿಜೆಪಿ ಇಲ್ಲ, ಎಲ್ಲವರು ಸೇರಿ ಅಧ್ಯಕ್ಷರನ್ನು ಪೀಠದಲ್ಲಿ ಕೂರಿಸ್ತೇವೆ. ನಾವೆಲ್ಲರೂ ಕೂಡ ಇದನ್ನ ಕಾಂಗ್ರೆಸ್ ಬಿಜೆಪಿ ಇಬ್ಬರು ಕೂಡ, ಎರಡೂ ಪಕ್ಷದವರು ಕೂಡ ಇದನ್ನು ಬಹಿಷ್ಕರಿಸತಕ್ಕಂಥ ಅನಿವಾರ್ಯತೆ ಬರಬಹುದು ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಟ್ಟುಕೊಂಡು, ಆ, ಬಹುತೇಕವಾಗಿ ನಿಮ್ಮ ನಿಮ್ಮ ಬಗ್ಗೆ ನಾನು ಒಳ್ಳೆಯ ಮಾತುಗಳನ್ನು ಹೇಳಬೇಕಾಗಿದೆ. ನಾನು ಸ್ವಲ್ಪ ಹೇಳಿದ್ದೇನೆ ಅಂತ ತಿಳ್ಕೊಂಡಿದ್ದೇನೆ. ಆದರೆ ನಿಮ್ಮ ಒಳ್ಳೆಯ ನಿಮ್ಮ ಬಗ್ಗೆ ಒಳ್ಳೆಯ ಮಾತುಗಳನ್ನು ಹೇಳುವುದರ ಜೊತೆಗೆ ನಾನು ಅಭಿವೃದ್ಧಿಯ ಬಗ್ಗೆ ಕೂಡ ಮಾತಾಡಿದ ಶಾಸಕರಿರುವಾಗ ಮಾತಾಡದೆ ಹೋದರೆ ತಪ್ಪಾಗ್ತದೆ ಅನ್ನುವಂಥ ಕಾರಣಕ್ಕಾಗಿ ಒಂದೆರಡು ಮಾತು ಅಭಿವೃದ್ಧಿಯ ಬಗ್ಗೆ ಕೂಡ ನಾನು ಮಾತಾಡಿದ್ದೇನೆ. ಏನಾದ್ರು ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಬೇಕು ಅನ್ನುವಂಥ ಮಾತನ್ನು ಹೇಳಿ ನಿಮಗೆ ಶುಭವಾಗಲಿ. ವರ್ಷಂಪ್ರತಿ ಈ ಒಂದು ಆಚರಣೆಯನ್ನು ನಾವು ಆಚರಣೆ ಮಾಡಿಕೊಂಡು ಬರ್ತಾ ಇದ್ದೇವೆ. ಈಗ ಮೊದಲನ ಹಾಗೆ ಅಲ್ಲ, ನೀವು ಕೂಡ ನಿಮ್ಮನ್ನು ಯಾರು ನೋಡಿ ಯಾರು ಕೂಡ ನೋಡಿದಾಗ ನೀವೊಂದು ಪೌರ ಕಾರ್ಮಿಕ ಕೆಲಸವನ್ನೇ ಮಾಡ್ತಾ ಇದ್ದೀರಿ ಅಂತ ನೋಡುವ ರೀತಿಯಲ್ಲಿ ನೀವೆಲ್ಲ ಇಂಪ್ರೂವ್ಮೆಂಟ್ ಆಗಿದ್ದೀರಿ, ಬೆಳೆದು ಬಂದಿದ್ದೀರಿ, ಸ್ವಚ್ಛತೆಯಿಂದ ಬರ್ತಾ ಇದ್ದೀರಿ, ನಮಗೂ ನೋಡಲಿಕ್ಕೆ ಖುಷಿ ಆಗ್ತಾ ಇದೆ ಅನ್ನುವಂಥ ಮಾತನ್ನು ಹೇಳಿ ಮುಂದಿನ ದಿನಗಳಲ್ಲಿ ಮತ್ತು ನೀವು ಖುಷಿ ಖುಷಿಯಾಗಿರ್ಬೇಕು ಅನ್ನುವಂಥ ಮಾತನ್ನು ಹೇಳಿ ನಿಮಗೆಲ್ಲರಿಗೂ ಶುಭವಾಗಲಿ ಅನ್ನುವಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಕೊನೆಗೊಳಿಸ್ತೇನೆ. ವಂದನೆಗಳು.
Sullia ಪಟ್ಟಣ ಪಂಚಾಯತಿನ.
ತುಂಬಿರ್ತಕ್ಕಂತಹ ಕಸ, ಕಸದಿಂದ ರಸ ಅಂತ ಹೇಳ್ತೇವೆ, ಆದರೆ ಅದನ್ನು ಅಷ್ಟೇ ಚೆಲುವಲ್ಲಿ ನೋಡಿಕೊಂಡ್ರೆ ಮಾತ್ರ ಆಗ್ಬೋದು. ಪೌರ ಕಾರ್ಮಿಕರು ಬೆಳಿಗ್ಗೆ ಐದು ಗಂಟೆಯಿಂದ ಸಂಜೆ ತನಕ ಅವರಿಗೆ ಬಿಡುವಿಲ್ಲ ಅಂತಂದ್ರೆ ಎಡೆಯನ್ನೇ ನಾವು ಕರಿತೇವೆ. ಒಂದು ನಾಯಿ ಸತ್ರು ನಗರ ಪಂಚಾಯತ್ ಪೌರ ಕಾರ್ಮಿಕರನ್ನ ಕರ್ಕೊಂಡು ಹೋಗಿ ಅದನ್ನು ಗುಂಡಿಗೆ ಹಾಕಬೇಕು. ಅದನ್ನು ವಾಸನೆ ಬರಲಿ ಏನೇ ಬರಲಿ ಅದನ್ನು ಲೆಕ್ಕಿಸದೆ ಕೆಲಸ ಮಾಡೋದು ನಮ್ಮ ಪೌರ ಕಾರ್ಮಿಕರಾಗಿದ್ದಾರೆ. ಅವರನ್ನು ನಾವು ಈ ಸಂದರ್ಭದಲ್ಲಿ ಸ್ಮರಿಸಲೇಬೇಕು. ತಮ್ಮ ಆರೋಗ್ಯದ ಅವಧಿ ನೂರು ವರ್ಷ ಇದ್ರೂ ಅದು ತುಂಬ ಕುಂಠಿತ ಆಗ್ತದೆ. ಯಾಕೆಂತ ಹೇಳಿದ್ರೆ ಬೆಳಗ್ಗಿನಿಂದ ಸಂಜೆ ತನಕ ಕಸ ಗುಡಿಸುವುದು, ಆ ಧೂಳನ್ನು ಸೇವನೆ ಮಾಡುವುದು, ಅದರ ಜೊತೆಯಲ್ಲಿ ನಮಗೆ ಬರುವಂತಹ ಕಾಯಿಲೆಗಳು, ಹಲವಾರು ಕಾಯಿಲೆಗಳಿದೆ. ಅವರಿಗೆ ನಾನು ಕೇಳಿದ ಪ್ರಕಾರ ಪೆನ್ಷನ್ ಸಹ ಸಿಗ್ತದ ಇಲ್ವಾ ಅಂತ ನನಗೆ ಗೊತ್ತಿಲ್ಲ ಮುಂದಿನ ದಿನಗಳಲ್ಲಿ. ಹಾಗಾಗಿ ಸರ್ಕಾರ ಅವರಿಗೆ ಒಳ್ಳೆಯ ಯೋಜನೆಯನ್ನು ಕಲ್ಪಿಸಿಕೊಡ್ಬೇಕು, ಅವರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಒಳ್ಳೆಯ ಗಮನ ಕೊಡಬೇಕು. ಹಾಗಾಗಿ ಪೌರ ಕಾರ್ಮಿಕರ ಕೆಲಸಗಳನ್ನು ಹೇಳ್ತಾ ಹೋದರೆ ನಾವು ಪೌರ ಕಾರ್ಮಿಕರು ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡಿದರೆ ಮಾತ್ರ ನಗರ ಪಂಚಾಯತಲ್ಲಿ ಅಧಿಕಾರಿಗಳು, ಸಾರ್ವಜನಿಕರು ಯಥೇಚ್ಛವಾಗಿ ಓಡಾಡ್ಬೋದು. ನಿನ್ನೆ ನಾವಿಷ್ಟು ನಿನ್ನೆ ಮೊನ್ನೆಯಿಂದ ನಮ್ಮ ತಿಮ್ಮಪ್ಪಣ್ಣ ಓ ಎಸ್ ಹಾಗೂ ಅವರ ಎಲ್ಲ ಪೌರ ಕಾರ್ಮಿಕರು ಸೇರಿಕೊಂಡು ಒಂದು ವಾರದಿಂದ ಇಲ್ಲಿ ಸ್ವಚ್ಛಗೊಳಿಸಿದ್ರು. ಅದರಲ್ಲಿ ನನಗೆ ಇಲ್ಲಿ ಕೆಲವು ಸ ನಗರ ಪಂಚಾಯತಿನ ಸದಸ್ಯರುಗಳು ಒಂದು ಗಂಟೆ ರಾತ್ರಿ ತನಕ ನಿಂತು ಈ ಒಂದು ಕಸ ಹೋಗುವಂಥ ಸಂದರ್ಭದಲ್ಲಿ ನನಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಅವರೆಲ್ಲರನ್ನು ಈ ಸಂದರ್ಭದಲ್ಲಿ ನಾನು ಸ್ಮರಿಸ್ತಾ ಇದ್ದೇನೆ. ಮುಂದೆಯೂ ನಮ್ಮ ಅವಧಿ ಎರಡು ತಿಂಗಳಿರಲಿ ಅಥವಾ ನಗರ ಪಂಚಾಯತ್ ಅವಧಿ ಮುಗ್ದಿದ್ರೂ ಕೂಡ ನಾವು ಈ ನಗರ ಪಂಚಾಯತ್ಗೆ ಋಣಿಯಾಗಿರಬೇಕು. ಯಾಕೆ ಅಂತ ಹೇಳಿದ್ರೆ ನಾವು ಸದಸ್ಯರು ಎಂಬ ಒಂದು ಹೆಸರನ್ನು ಪಡ್ಕೊಂಡಿದ್ದೇವೆ. ಸಾರ್ವಜನಿಕ ಕ್ಷೇತ್ರಗಳಲ್ಲಿ ಕಸವನ್ನು ಬಿಸಾಡುವಂಥದ್ದು, ಕಸ ಬಿಸಾಡಬೇಡಿ ಅಂತ ಹೇಳಿದ್ರೆ ಏನಾಗ್ತದಂತ ಹೇಳುವ ಮಾತು. ಸ್ವಚ್ಛತೆ ಮಾಡಿದ ಎರಡೇ ದಿನದಲ್ಲಿ ಈ ಕಸವನ್ನು ಇಲ್ಲಿ ತುಂಬಿ ಎರಡು ಲೋಡ್ ಒಂದು ಗೋಣಿಯಲ್ಲಿ ತಗೊಂಡು ಬಂದು ಬಿಸಾಡಿದ್ರು. ಅದಕ್ಕಾಗಿ ಎದುರು ಒಂದು ದೊಡ್ಡ ಬೋರ್ಡನ್ನು ಹಾಕಿದ್ದಾರೆ, ಕೈ ಮುಗಿದು ದಯಮಾಡಿ ಕಸವನ್ನ ಇಲ್ಲಿ ಬಿಸಾಡಬೇಡಿ ಅಂತ ಹೇಳುವ ಈ ನಮ್ಮ ಪೌರ ಕಾರ್ಮಿಕರ ನಾವು ಮಾತಿಗೆ ಧ್ವನಿಗೂಡಿಸಬೇಕಾಗ್ತದೆ. ಎಲ್ಲರೂ ನಮಗೆ ಸಹಕಾರವನ್ನು ಕೊಟ್ಟಿದ್ದೀರಿ. ಇನ್ನು ಮುಂದೆಗೂ ತಮ್ಮ ಸಹಕಾರವನ್ನು ಬಯಸುತ್ತಾ ನಮ್ಮ ಮುಖ್ಯಾಧಿಕಾರಿಯವರು ನಮಗೆ ಬಂದ ಪ್ರಥಮದಲ್ಲಿ ಸರ್ ನೀವು ನಿಮ್ಮ ಸಂಪೂರ್ಣ ಸಹಕಾರ ಕೊಡಬೇಕು ಅಂತ ಹೇಳಿದಾಗ ಅವರು ಹಾಗೂ ಅವರ ಅಧಿಕಾರಿ ವರ್ಗದವರು ನನಗೆ ಒಳ್ಳೆಯ ಸಹಕಾರವನ್ನು ಕೊಟ್ಟಿದ್ದಾರೆ. ತಮಗೆಲ್ಲರಿಗೂ ಶುಭವಾಗಲಿ, ನಮ್ಮ ಪೌರ ಕಾರ್ಮಿಕರ ಜೀವನ ಉಜ್ವಲವಾಗಿ ಬೆಳಗಲಿ ಅಂತ ಹೇಳುತ್ತಾ ತಮಗೆ ಇನ್ನೊಮ್ಮೆ ಶುಭ ಹಾರೈಸುತ್ತಾ ನಾನು ಅಭಿನಂದನೆಯನ್ನು ಮಾಡುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ತೆ.